ಹಲೋ ಸ್ನೇಹಿತರೆ, welcome back to our channel. ಇವಾಗಲೇ ಲಾಸ್ಟ್ ಮ್ಯಾಚು ತಮಿಳ್ ತಲೈವಾಸ್ ಮೇಲೆ ಸೋತಾಗಿದೆ. ಫೋರ್ ಕಾನ್ಸಿಕ್ಯೂಟಿವ್ ಮ್ಯಾಚಸ್ ಗೆದ್ದಾದ ನಂತರ ಒಂದು ಸೋಲನ್ನ ಕಾಣ್ತಾ ಇರೋದು ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಡಿಫೆನ್ಸ್ ಯೂನಿಟ್ ಸ್ವಲ್ಪ ಮಿಸ್ಟೇಕ್ಸ್ಗಳನ್ನ ಮಾಡಿರೋದ್ರಿಂದ ನಾವು ಲಾಸ್ಟ್ ಮ್ಯಾಚ್ನ ಸೋತಿದ್ದೀವಿ. ಏನು ಕನ್ಸಿಕ್ಯೂಟಿವ್ ಫೋರ್ ಮ್ಯಾಚಸ್ ಗೆದ್ದಿದ್ವಲ್ಲ, ಅದು ಡಿಫೆನ್ಸ್ ಸಕ್ಕದಾಗೆ ಪರ್ಫಾರ್ಮ್ ಮಾಡಿದ್ದಾರೆ ಡಿಫೆಂಡರ್ಸ್ ಎಲ್ಲರೂ ಕೂಡ. ಹಾಗಾಗಿ ಆ ಒಂದು ಫೋರ್ ಮ್ಯಾಚಸ್ನ ಗೆದ್ದಿದ್ದು ಕಂಟಿನ್ಯೂಸ್ ಆಗಿ. ಇನ್ನು ಮಿಕ್ಕದಂಥ ನಾಲ್ಕು ಮ್ಯಾಚ್ ಏನು ಸೋತಿದ್ದೀವಲ್ಲ, ಅದನ್ನು ಕೂಡ ಡಿಫೆಂಡರ್ಸ್ ಮಿಸ್ಟೇಕ್ ಮಾಡೇ ಸೋತಿರೋದು. ಇಲ್ಲಿ ಒಂದಂತೂ ಕ್ಲಿಯರಾಗಿ ಕ್ಲಾರಿಟಿ ಸಿಗ್ತೈತೆ, ಏನಂದರೆ ಡಿಫೆನ್ಸ್ ಏನಾದ್ರು ಫೇಲ್ಯೂರ್ ಆಯಿತು ಅಂದರೆ ನಮ್ಮ ಟೀಮ್ ಪಕ್ಕ ಸೋಲುತ್ತೆ. ಡಿಫೆಂಡರ್ಸ್ ಏನಾದರೂ ಚೆನ್ನಾಗಿ ಸಕ್ಸಸ್ಫುಲ್ ಟ್ಯಾಕಲ್ಸ್ ಮಾಡ್ತಿದ್ದಾರೆ ಅಂದರೆ ನಮ್ಮ ಟೀಮ್ ಪಕ್ಕ ಗೆಲ್ಲುತ್ತೆ ಅಂತ. ಅಂದರೆ ರೈಡರ್ಸ್ ಏನು ಪಾಯಿಂಟ್ಸ್ ತಗೋ ಬರ್ತಿಲ್ಲ ಅಂತಲ್ಲ, ಅಲಿ ರೆಜಾ ಅವರಾಗಲಿ ಗಣೇಶ ಬಿ ಅವರಾಗಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಅಂದರೆ ಒಂದು ಮ್ಯಾಚಲ್ಲಿ ನಾವು ಟೋಟಲ್ ಪಾಯಿಂಟ್ಸ್ನ ತಗೊಳ್ತು ಅಂದರೆ ಅದರಲ್ಲಿ majority of the points defensive tackle ಪಾಯಿಂಟ್ಸೇ ಇರುತ್ತೆ. ಹಾಗಾಗಿ ಡಿಫೆಂಡರ್ಸ್ ಅಂತ ಹೇಳ್ತಿದ್ದೀನಿ. ಸೊ ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಟೋಟಲ್ ಎಂಟು ಮ್ಯಾಚ್ ಆಡಿದೆ. ಎಂಟರಲ್ಲಿ ನಾಲ್ಕು ಮ್ಯಾಚ್ನ ಗೆದ್ದಿದ್ದಾರೆ. ಹಾಗೆಯೇ ಎಂಟು ಪಾಯಿಂಟ್ ತಗೊಳ್ಳೋದ್ರ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ ನಾಲ್ಕನೇ ಸ್ಥಾನಕ್ಕೆ ಏರಿದ್ದಾರೆ. ಇವಾಗ ಪ್ಲೇ ಆಫ್ಗೆ ರೀಚ್ ಆಗಬೇಕು ಅಂದರೆ ಮುಂದೆ ಬರುವಂಥ ಪಂದ್ಯಗಳನ್ನ ಗೆಲ್ಲಬೇಕಾಗುತ್ತೆ. ಮುಂದಿನ ಪಂದ್ಯ ಸೆಪ್ಟೆಂಬರ್ ಇಪ್ಪತ್ತೆರಡು Gujarath ಜೈಂಟ್ಸ್ ವಿರುದ್ಧ ಇದೆ. ಸೊ ಆ ಒಂದು ಪಂದ್ಯಕ್ಕೆ ಯಾವ ಥರ ಒಂದು playing seven ಇರ್ಬೋದು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಸೆಂಟರ್ ಪೊಸಿಷನಲ್ಲಿ ಅಹಮದ್ ರಜಾ ಅವರು ಆಡ್ತಾರೆ. ಇವರು ಲಾಸ್ಟ್ ಮ್ಯಾಚ್ ತಾನೇ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಡೆಬ್ಯೂ ಮಾಡಿರೋದು. ಇವ್ರಿಗೆ ಪ್ಲೇಯಿಂಗ್ ಸೆವೆನಲ್ಲಿ ಒಂದು ಚಾನ್ಸ್ ಸಿಕ್ಕಿರೋ ಕಾರಣ ಏನು ಅಂದರೆ, ನಾವು ನೋಡಿದ್ವಿ ಫಸ್ಟ್ ಸಿಕ್ಸ್ ಮ್ಯಾಚಸ್ಸಲ್ಲಿ ಆಶೀಶ್ ಮಲಿಕ್ ಅವ್ರು ಆಡ್ತಿರೋ. ಅವ್ರಿಗೆ ಇಂಜುರಿ ಆದಮೇಲೆ ತೆಲುಗು ಟೈಟನ್ಸ್ ವಿರುದ್ಧ ಆಕಾಶ್ ಶಿಂಡೆ ಅವ್ರನ್ನ ಆಡಿಸಿದ್ದು. ಅವರಿಂದನೂ ಕೂಡ ಪಾಯಿಂಟ್ಸ್ ಬರಲಿಲ್ಲ ತೆಲುಗು ಟೈಟನ್ಸ್ ವಿರುದ್ಧ. ಹಾಗಾಗಿ ಲಾಸ್ಟ್ ಮ್ಯಾಚು ಇವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದು. ಇವರ ಫುಟ್ವರ್ಕ್ ತುಂಬಾ ಚೆನ್ನಾಗಿದೆ, ಹಾಗೆಯೇ ಕಾನ್ಫಿಡೆಂಟಾಗೂ ಕೂಡ ಕಾಣ್ತಿದ್ದಾರೆ ರೈಡ್ ಮಾಡ್ಬೇಕಾರೆ. ನೆಕ್ಸ್ಟ್ ಮ್ಯಾಚನ್ನು ಇವರು ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ, ಪ್ಲೇಯಿಂಗ್ ಸೆವೆನಲ್ಲಿ ಇದ್ದೇ ಇರ್ತಾರೆ. ಇನ್ನು ಎರಡನೇದಾಗಿ ರೈಟ್ ಕವರಲ್ಲಿ ಸಂಜಯ್ ಅವರು ಆಡ್ತಾರೆ. ಲಾಸ್ಟ್ ಮ್ಯಾಚು ಕೂಡ ನೋಡಿದ್ವಿ ಯಾವ ಥರ ಒಂದು ಅಡ್ವಾನ್ಸ್ ಟ್ಯಾಕಲ್ಗಳನ್ನ ಟ್ರೈ ಮಾಡ್ತಿರೋ, ಬಟ್ ಅದರಲ್ಲಿ ಸಕ್ಸಸ್ಗಳನ್ನ ಕಾಣಿಸ್ತಿರಲಿಲ್ಲ. ಇನ್ನೂ ಮ್ಯಾಚ್ ಶುರುವಾಗಿ ಎರಡು ನಿಮಿಷ ಆಗಿರಲಿಲ್ಲ, ಆಗಲೇ ರೈಡ್ ಮಷಿನ್ ಅರ್ಜುನ್ ದೇಶ್ವಾಲ್ ಅವ್ರಿಗೆ ಅಡ್ವಾನ್ಸ್ ಟ್ಯಾಕಲ್ನ ಟ್ರೈ ಮಾಡಿದ್ದು. ಆ ಥರದ ಟ್ಯಾಕಲ್ಸ್ಗಳೇನು ಬೇಕಾಗಿರಲಿಲ್ಲ. ಆ ಒಂದು ಟ್ಯಾಕಲ್ಗೆ ಬಿ ಸಿ ರಮೇಶ್ ಅವರು ಕೂಡ ಒಂದು ಕೋಪವನ್ನು ವ್ಯಕ್ತಪಡಿಸ್ತಿದ್ರು. ಇಲ್ಲಿ ಒಂದು ಪೇಷನ್ಸ್ ಇಟ್ಕೊಂಡು ಗೇಮ್ ಆಡಬೇಕಾಗಿರುತ್ತೆ. ಆ ಥರ ಏನಾರು ಆದರೆ ಒಂಥರ ಅದ್ಭುತವಾದ ಆಟಗಾರ ಅಂತಲೇ ಹೇಳ್ಬೋದು. ಸುಮಾರು ಮಿಸ್ಟೇಕ್ಸ್ಗಳನ್ನ ಮಾಡೋದು ಈ ಸೀಸನಲ್ಲಿ ಸಂಜಯ್ ಅವರು. ಸೊ ಎನಿವೆ ಪ್ಲೇಯಿಂಗ್ ಸೆವೆನಲ್ಲಿ ಕಾಣಿಸ್ಕೋತಾರೆ. ಇನ್ನು ಮೂರನೇದಾಗಿ ಲೆಫ್ಟ್ ಕವರಲ್ಲಿ ಸತ್ಯಪ್ಪ ಮಟ್ಟಿ ಅವರು ಆಡ್ತಾರೆ. ಇವರು ಕೂಡ ಲಾಸ್ಟ್ ಮ್ಯಾಚಲ್ಲಿ ಸಕ್ಸಸ್ಫುಲ್ ಪಾಯಿಂಟ್ಸ್ಗಳನ್ನ ತಗೊಳ್ಳಿಲ್ಲ. ಯಾವಾಗ ರೈಟ್ ಕವರಲ್ಲಿ ಸಂಜಯ್ ಅವರು ಫೇಲ್ಯೂರ್ ಆಗ್ತಾರೋ ಆವಾಗ ಸತ್ಯಪ್ಪ ಮಟ್ಟಿ ಅವರು ರೈಟ್ ಕವರ್ಗೆ ಚೇಂಜ್ ಆಗ್ತಾರೆ. ಯಾಕೆ ಅಂದರೆ ಸತ್ಯಪ್ಪ ಮಟ್ಟಿ ಅವ್ರ ಆ್ಯಕ್ಚುಯಲ್ ಪೊಸಿಷನ್ ಬಂದುಬಿಟ್ಟು ರೈಟ್ ಕವರು. ಯಾವಾಗೆಲ್ಲ ಸಂಜಯ್ ದುಲ್ ಅವರು ಟ್ಯಾಕಲ್ ಮಾಡೋದಕ್ಕೆ ಆಗ್ತಿರಲ್ಲ, ಆವಾಗ ಸತ್ಯಪ್ಪ ಮಟ್ಟಿ ಅವರು ಲೆಫ್ಟ್ ಕವರಿಂದ ರೈಟ್ ಕವರ್ಗೆ ಬರ್ತಾರೆ ಕೆಲವೊಂದು ಸಲ ಅಷ್ಟೇ. ಇನ್ನು ನಾಲ್ಕನೇದಾಗಿ ರೈಟಿನಲ್ಲಿ ಅಲಿ ರೆಜಾ ಅವರು ಆಡ್ತಾರೆ. ಇವರು ಒಂಥರ ಆಪದ್ ಬಾಂಧವ ಆಗಿಬಿಟ್ಟಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ.
ಯಾವ ಥರ ಒಂದು ಕ್ರಿಕೆಟಲ್ಲಿ ಎ ಬಿ ಡಿವಿಲಿಯರ್ಸ್ ಆಪದ್ ಬಾಂಧವನು, ಹಾಗೆಯೇ ಕಬಡ್ಡಿಯಲ್ಲಿ ಅಲಿ ರೆಜಾ ಅವರು ಆಪದ್ ಬಾಂಧವ ಆಗಿಬಿಟ್ಟಿದ್ದಾರೆ. ತೆಲುಗು ಟೈಟನ್ಸ್ ವಿರುದ್ಧ ತುಂಬಾ ಚೆನ್ನಾಗಿ ಆಡಿದ್ರು. ಫಸ್ಟ್ ಹಾಫಲ್ಲಿ ಪಾಯಿಂಟ್ಸ್ಗಳು ತಗೋ ಬರ್ತಿರಲಿಲ್ಲ ರೈಡಿಂಗಲ್ಲಿ, ಬಟ್ ಸೆಕೆಂಡ್ ಹಾಫಲ್ಲಿ ತುಂಬಾ ಅದ್ಭುತವಾಗಿ ಕಮ್ಬ್ಯಾಕ್ ಮಾಡಿದ್ರು. ಅದು ಒಂಥರ ಟೀಮ್ಗೂ ಕಮ್ಬ್ಯಾಕ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡ್ತು ಅಂತಲೇ ಹೇಳ್ಬೋದು. ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂಥರ ನಮ್ಮ ಟೀಮ್ಗೆ ಮೈನ್ ಪಿಲ್ಲರ್ ಆಗಿಬಿಟ್ಟಿದ್ದಾರೆ ಇವರು. ಇನ್ನು ಐದನೇದಾಗಿ ರೈಟಿನಲ್ಲಿ ಗಣೇಶ ಬಿ ಅವ್ರು ಆಡ್ತಾರೆ. ನಾವು ನೋಡಿದ್ವಿ ತೆಲುಗು ಟೈಟನ್ಸ್ ವಿರುದ್ಧ ಯಾವ ಥರ ಒಂದು ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದು, ಮ್ಯಾಚ್ ವಿನ್ನಿಂಗ್ ರೈಡ್ಗಳು ಬಂದಿದ್ದು ಇವ್ರ ಕಡೆಯಿಂದ. ಒಂಥರ ಆ ಒಂದು ರೈಡು ಇಡೀ ಪಿ ಕೆ ಎಲ್ ಸೀಸನ್ಗಳಲ್ಲಿ one of the top raid ಅಂತಲೇ ಹೇಳ್ಬೋದು. ಆ ಒಂದು ಕೊನೆ ರೈಡಲ್ಲಿ ನಾನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೆ ಅಂದರೆ ಒಂದಾರು ಪಾಯಿಂಟ್ಸ್ ತೊಗೊಂಡು ಬಂದೇ ಬರ್ತಾರೆ, ಆಗ ಡ್ರಾ ಆಗುತ್ತೆ ಅಂತ ಅನ್ಕೋತಿದ್ದೆ. ಬಟ್ ಸೂಪರ್ ರೈಡ್ ಮಾಡೋದ್ರ ಮೂಲಕ ಮ್ಯಾಚ್ನೇ ಗೆಲ್ಸ್ಬಿಟ್ರು ಬಿಡಿ. ಲಾಸ್ಟ್ ಮ್ಯಾಚು ಕೂಡ ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಿದ್ರು, ಟಚ್ ಪಾಯಿಂಟ್ಸ್ಗಳನ್ನ ಚೆನ್ನಾಗಿ ತತ್ತಿದ್ರು. ಬಟ್ ಸೆಕೆಂಡ್ ಹಾಫಲ್ಲಿ ಟ್ಯಾಕಲ್ಗಳಾಗ್ತಿದ್ರು. ಎನಿವೆ ನೆಕ್ಸ್ಟ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡ್ತಾರೆ ಅಂತ ಭಾವಿಸಿದ್ದೇವೆ. ಹಾಗಾಗಿ playing ಸೆವೆನಲ್ಲಿ ಕಾಣಿಸ್ಕೋತಾರೆ. ಇನ್ನು ಐದನೇದಾಗಿ ರೈಟ್ ಕಾರ್ನರಲ್ಲಿ ಕ್ಯಾಪ್ಟನ್ ಯೋಗೇಶ್ ದಹಿಯಾ ಅವರು ಆಡ್ತಾರೆ. ತೆಲುಗು ಟೈಟನ್ಸ್ ಹಾಗೂ ಲಾಸ್ಟ್ ಮ್ಯಾಚ್ ಎಲ್ಲ ಒಂದು ಡೀಸೆಂಟ್ ಪರ್ಫಾರ್ಮೆನ್ಸ್ನೇ ಕೊಡ್ತಾರೆ. ಮೂರು ಮೂರು ಟ್ಯಾಕಲ್ ಮಿನಿಮಮ್ ಅಂದರೂ ಮೂರು ಟ್ಯಾಕಲ್ ಬಂದೇ ಬರುತ್ತೆ ಪ್ರತಿಯೊಂದು ಮ್ಯಾಚಲ್ಲಿ. ಬಟ್ ಕ್ಯಾಪ್ಟನಿಂದ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ ನಾವು ಚೆನ್ನಾಗಿ ಆಡೋದಕ್ಕೆ. ಹಾಗೆಯೇ ಸುಮಾರು ಲೂಸ್ ಕ್ಯಾಚ್ಗಳನ್ನು ಕೂಡ ನೋಡ್ತಿದ್ದೀವಿ. ಆ ಥರದ ಅಡ್ವಾನ್ಸ್ ಹಾಗೂ ಲೂಸ್ ಕ್ಯಾಚ್ಗಳನ್ನೇನಾದ್ರು ಅವಾಯ್ಡ್ ಮಾಡಿದ್ರೆ ಒಂಥರ ಟೀಮ್ಗೆ ಒಳ್ಳೆ ಸ್ಕೋರ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಏಳನೇದಾಗಿ ಲೆಫ್ಟ್ ಕಾರ್ನರಲ್ಲಿ ದೀಪಕ್ ಶಂಕರ್ ಅವರು ಆಡ್ತಾರೆ. ಇವರು ಕೂಡ ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಿದ್ದಾರೆ. ಬಟ್ ಲಾಸ್ಟ್ ಟೂ ಮ್ಯಾಚಸ್ಗಿಂದನೂ ಇವ್ರಿಗೆ ಐಫೈ ಸಿಕ್ಕಿಲ್ಲ. ತಮಿಳ್ ತಲೈವಾಸ್ ವಿರುದ್ಧ ನಾವು ನೋಡಿದ್ವಿ ಯಾವ ಥರ ಒಂದು ಅರ್ಜುನ್ ದೇಶ್ವಾಲ್ಗೆ ಬ್ಯಾಕ್ ಹೋಲ್ಡ್ ಮಾಡೋಕ್ಕೋಗಿ ತುಂಬಾ ಒಂದು ಮಿಸ್ಟೇಕ್ ಮಾಡ್ಕೊಂಡ್ರು. ಅಂದರೆ ಸ್ಟೇಟ್ಸ್ ಟೀಮಲ್ಲೆಲ್ಲ ನೋಡಿದ್ದೀವಿ ನಾವು, ಅವ್ರು ಸುಮಾರು ಸಲ ಟ್ಯಾಕಲ್ ಆಗಿದ್ದಾರೆ ಈ ಅರ್ಜುನ್ ದೇಶ್ವಾಲ್ ದೀಪಕ್ ಶಂಕರ್ ಅವ್ರಿಗೆ. ಹಾಗೆಯೇ ಬ್ಯಾಕ್ ಹೋಲ್ಡ್ ಮಾಡೋಕ್ಕೋಗಿ ಮಿಸ್ಟೇಕ್ ಮಾಡ್ಕೊಂಡಿದ್ದು. ಈ ಥರದ ಒಂದು ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡಿದ್ರೆ ನಮ್ಮ ಟೀಮ್ ಗೆಲ್ಲೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಸೊ ಎನಿವೆ ಇವರಂತೂ playing ಸೆವೆನಲ್ಲಿ ಕಾಣಿಸ್ಕೋತಾರೆ. ಇವಾಗೇನು ಅಂದರೆ ನಾವು ನಾಲ್ಕು ಮ್ಯಾಚ್ ಸೋತಿದ್ದೀವಲ್ಲ, ಆ ನಾಲ್ಕು ಮ್ಯಾಚು ಕೂಡ ಡಿಫೆಂಡರ್ಸ್ ಯಾವಾಗ ಫೇಲ್ಯೂರ್ ಆಗಿದ್ದಾರೆ, ಯಾವಾಗ ಸಕ್ಸಸ್ಫುಲ್ ಟ್ಯಾಕಲ್ಸ್ಗಳು ಮಾಡಿಲ್ಲ, ಆವಾಗಲೇ ಸೋತಿರೋದು. ಆ ಒಂದು ಮಿಸ್ಟೇಕ್ಸ್ಗಳನ್ನ ಅವಾಯ್ಡ್ ಮಾಡಿದ್ರೆ ನಮ್ಮ ಟೀಮು ಮ್ಯಾಚ್ನ ಗೆದ್ದೇ ಗೆಲ್ತಾರೆ. ಸೊ ಇದಾಗಿತ್ತು Gujarath Giants ವಿರುದ್ಧದ playing seven. ಹಾಗೆಯೇ ಈ ಒಂದು playing seven ಹೇಗೆ ಅನಿಸ್ತು ಮತ್ತು ನಿಮಗೆ ಯಾವ ಥರ ಒಂದು playing seven ಇದೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.